ಇವರ್ಪನ ನಾಳೆ ಸ್ಕೂಲ್ ಉಂಟು. ಒಳ್ಳೆ ಬನಾನ ಪೋರಿ ಮಾಡ್ಲಿಕ್ಕೆ ಹೋಗಿ ನನ್ನ ಕಣ್ಣ ಸಹ ಇಲ್ಲಿ ಚಪ್ಪ ಚಪ್ಪ ಆಯ್ತು. ಹಾಗೆ ಈಗ ಅಕ್ಕನ ಮನೆಗೆ ಎರಡು ಕೊಡ್ಬೇಕು. ಇಲ್ದಿದ್ರೆ ಪ್ರಜ್ಜು ನನ್ನ ತಲೆ ತಿಂತ. ಎಲ್ಲ ಇವತ್ತು ಸಂಡೇ, ಸಂಡೇ ವ್ಲಾಗ್. ಇವತ್ತು ಸ್ವಲ್ಪ ಇದ್ದಿದ್ದು ಲೇಟ್. ಇವತ್ತು ನಮಗೆ ತಿಂಡಿಗೆ ಕಡುಬು ಹಾಗೆ ಪತ್ರೊಡೆ. ಪತ್ರೊಡೆ ವನಜಕ್ಕ ಕೊಟ್ಟಿದ್ದು.
ನನಗೆ ಸ್ಕೂಲಿಗೆ ಹೋಗ್ಲಿಕ್ಕೆ.
ನನ್ನ ಮಗಳು ರೆಡಿ ಆಗ್ತಿದ್ದಾಳೆ ನೋಡಿ. ಅವಳಿಗೆ ಇವತ್ತು ಸ್ಕೂಲ್ ಹೋಗ್ಲಿಕ್ಕೆ ಉಂಟು. ಯಾಕೆಂದರೆ ಅವರ ಸ್ಕೂಲಲ್ಲಿ ಆಟಿಡೊಂಜಿ ಕೂಟ ಪ್ರೋಗ್ರಾಮ್ ಉಂಟು 2 ತಾರೀಕಿಗೆ. ನಮಗೆ ಕೂಡ ಹೋಗ್ಲಿಕ್ಕೆ ಉಂಟು ಪೇರೆಂಟ್ಸ್ಗೆ. ಹಾಂ, ಇನ್ನದೆಂತ ಮಾರಾಯ ವೀಡಿಯೋ ಮಾಡುದು? ಇನ್ನು ಅಲ್ಲಿ ಉಜ್ಜಿಲ್ಲ, ವೀಡಿಯೋ ಮಾಡಬೇಕಂತೆ. ಎಂತ ಉಂಟು ವೀಡಿಯೋ ಮಾಡಲಿಕ್ಕೆ ನಿಂದು?
ನಾನು ಇವತ್ತೆಲ್ಲರಿಗಿಂತ ಬೇಗ ಎದ್ದದ್ದು.
ಹಾಂ, ಹಾಗಾಗಿ ಅವಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾಳೆ. ಡ್ಯಾನ್ಸ್ ಪ್ರಾಕ್ಟೀಸ್, ಡ್ಯಾನ್ಸ್ ಆತಾ, ಡ್ಯಾನ್ಸ್ ಪ್ರಾಕ್ಟೀಸ್ ಉಂಟಂತೆ. ಓ ದೇವರೇ! ಹಾಂ, ಎಂತ ಆ ಒಂದು ಹೊಸ ಮೊಬೈಲ್, ನಂದು ಐಫೋನ್ ಆಗಿರುವ ಅವಸ್ಥೆ ನೋಡಿ. ಅದು ಹಾಗೆ ಇಟ್ಟಿದ್ದೆ, ಹೀಗೆ ಇಟ್ಟಿದ್ದೆ ಅಲ್ಲಿ. ಹನಿ ನಿನ್ನೆ ನೋಡುವಾಗ ಬ್ಯಾಟ್ರಿ ದಪ್ಪಾಗಿ ಇದು ಡಿಸ್ಪ್ಲೇ ಎಲ್ಲ ಹೀಗೆ ಹೀಗೆ ಬಂದಿದೆ.
ಹೋಗಿದೆ.
ಎಲ್ಲ ಫೋಟೋಸು ಹೋಯ್ತು. ನಾನು ಯಾವಾಗಾದ್ರೂ ಒಂದ್ಸಲ ಹಾಕುವ ಅಂತ ಇಟ್ಟಿದ್ದೆ. ಅದು ಬ್ಯಾಟ್ರಿ ನೋಡಿ ದಪ್ಪ ಆಗಿದ್ದು ಎಷ್ಟು ಚಂದ ಇತ್ತು. ಆಸೆ ಆಗ್ತದೆ ನೋಡುವಾಗ. ಹಿಂದ್ಗಡೆ ನೋಡುವಾಗ ಎಷ್ಟು ಚಂದ ಉಂಟು ನೋಡಿ. ಅದು ಬ್ಯಾಟ್ರಿ ದಪ್ಪ ಆಗಿ ಹೋಗಿದ್ದು. ಒಂದು ವೇಳೆ ನಾನು ಯೂಸ್ ಮಾಡುವಾಗ ಏನಾದರೂ ಬ್ಯಾಟ್ರಿ ದಪ್ಪ ಆಗಿದ್ದರೆ ನನ್ನ ಕೈ ಕೂಡ ಹೋಗ್ತಿತ್ತ ಅಂತ, ಬ್ಲಾಸ್ಟ್ ಆಗಿ. ಅಲ್ಲ ಕೃಷ್ಣ?
ಎಲ್ಲರದು ದಪ್ಪಾಗ ಪುಟಪುಂಡು.
ಓ.
ಈತ ದಪ್ಪಾದ ಪುಟಪುಂಡು.
ಓಕೆ, ನಾವು ತಿಂಡಿ ತಿನ್ನುವ ಬನ್ನಿ. ಪತ್ರೊಡೆ ಹೇಗೆ ಆಗಿದೆ ನೋಡಬೇಕು ವನಜಕ್ಕಂದು. ನನಗೆ ಕೂಡ ಒಮ್ಮೆ ನಿನ್ನೆ ಮೊಬೈಲ್ ಹಲ್ಲುಜ್ಜಿಲ್ಲ ಇನ್ನು ಕಪಿ. ನೋಡಿ ನೋಡಿ, ಎನ್ನಾಂಡು ಕೂಲಿ ದೆಕ್ಕದಾವ. ನಿಮಗೆ ಚರ್ಬಿ ಅಂದ್ರೆ ಇವನಿಗೆ ಅಷ್ಟು ಇಷ್ಟ ಅಲ್ಲ. ಇವನಿಗೆ ಇಂಗೆ ದುಂಬೆ ಬೇರೆ ಬೇರೆ ಮಾರಯ್ಯ, ಬರೀ ಉಪದ್ರ.
ನಾನ್ ಪಾಪ.
ಇದು ಅಪ್ಪನ ತಲೆಯಲ್ಲಿ ಕೂತ್ಕೊಳ್ಳಿಕ್ಕೆ, ನನ್ನ ತಲೆಯ ಮೇಲೆ ಅಲ್ಲ ಹೀಗೆ ಕೂತ್ಕೊಳ್ಳಿಕ್ಕೆ, ಗೊತ್ತಾಯ್ತಾ? ಇಳಿ ಇಳಿ, ಜಪ್ಪು ಜಪ್ಪು ಬೇ. ಬರೀ ಉಪದ್ರ ಇವಂದು. ಜಪ್ಪು ಕೃಷ್ಣ. ನಾನು ಪತ್ರೊಡೆ ತಿಂತಾ ಇದ್ದೀನಿ. ವನಜಕ್ಕ ಆಟಿ ಬಂದಾಗ ಪ್ರತಿ ವರ್ಷ ಒಂದು ಎರಡು ಮೂರು ಸಲ ಮಾಡ್ತಾರೆ ಪತ್ರೊಡೆ. ಚಂದ ಆಗ್ತದೆ. ನನಗೆ ಕಡುಬು.
ಸೂಪರ್ ಆಗಿದೆ ಪತ್ರೊಡೆ. ಸೊ ನಮ್ಮ ಚೋಟ ಬಾಸ್ ಅವರೇ ಕೈಯಲ್ಲಿ ತಿಂತ ಇದ್ದಾರೆ. ಈಚೆ ನೋಡುವ ಚೋಟ ಬಾಸ್, ಓ ಚೋಟ ಬಾಸ್, ಒಮ್ಮೆ ತಿರುಗಿ ಅಂತೆ. ಚೋಟ ಚೋಟ ಬಾಸ್, ಒಮ್ಮೆ ತಿರುಗಿಯಾ? ಓಯ್ ಕೃಷ್ಣ, ಇಲ್ಲಿ ನೋಡಂತೆ. ಕೋಪ ಮೂರು ತೂಲಾಗೆ. ಕೃಷ್ಣ, ಉಂಚು ತಿರುಗುಗೆ. ಕಿವಿಗೆ ಹೇಳ್ತಿಲ್ಲ ನೋಡಿ. ಇವತ್ತು ಅವನೇ ತಿಂತಾ ಇದ್ದಾನೆ. ಹಾಗೆ ಇವತ್ತು ಔಷಧಿ ಬಿಡಲಿಕ್ಕೆ ನಮ್ಮ ತೋಟಕ್ಕೆ, ಅಡಿಕೆ ಅಡಿಕೆ ಮರಕ್ಕೆಲ್ಲ ಹೊರಗಡೆ ಕೆಲಸ ಆಗ್ತಾ ಉಂಟು. ಸುಣ್ಣ ಬೇಯಿಸೋದು. ನಿನ್ನೆ ಸ್ಟಾರ್ಟ್ ಆಗಿದೆ ಕೆಲಸ. ಇವತ್ತು ಮುಗಿಯುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಹಾಗೆ ಇವತ್ತು ಮತ್ತೆ ಇವತ್ತು ದೊಡ್ಡ ಮನೆಗೆ ಹೋಗ್ಲಿಕ್ಕಿದೆ. ಇವತ್ತು ಕೂಡ ಆಗಲ್ಲ, ಇವತ್ತು ಅಕ್ಕನವ್ರದ್ದು ಅಗೆಲು. ನಾನಾದರೆ ಹೋಗುದು. ತೋಟಕ್ಕೆ ಮತ್ತೆ ಆದರೆ ಹೋಗುವ ವಿಡಿಯೋ ಮಾಡಲಿಕ್ಕೆ. ಬೈತಾರೆ ಅವರು, ಬಿಡಲ್ಲ ತೋಟದಲ್ಲೇ ವಿಡಿಯೋ ಮಾಡಲಿಕ್ಕೆ. ಇವತ್ತು ಮಧ್ಯಾಹ್ನಕ್ಕೆ ತೆಕ್ಕರೆ ಹಾಕಿ ಒಂದು ಚಟ್ನಿ ಮಾಡಿದೆ. ಅಂದರೆ ಮುಳ್ಳು ಸೌತೆ ಅಂತ ಹೇಳ್ತಾರಲ್ಲ, ಸಣ್ಣದು ಅದು, ಅದನ್ನು ಹಾಕಿ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಫುಲ್ ವೆಜ್ಜೆ. ಆಮ್ಲೆಟ್ ಒಂದು ಮಾಡಿದ್ದೀನಿ, ಬೇರೆ ಏನು ಮಾಡಲಿಕ್ಕೆ ಹೋಗಿಲ್ಲ. ಬೀನ್ಸ್ ಪಲ್ಯ, ಗಂಜಿ, ಆಮ್ಲೆಟು, ಹಾಗೆ ಈ ಸೌತೆಕಾಯಿದು ಚಟ್ನಿ. ನಂಗೆ ತುಂಬ ಇಷ್ಟ, ತುಂಬ ಫೇವ್ರೆಟ್ ಕೂಡ ಇದು ನಂದು. ತುಂಬ ಟೇಸ್ಟಿ ಆಗುತ್ತೆ ನನಗಂತೂ. ಲಾಸ್ಟ್ ಟೈಮ್ ಡಾಲಿ ವ್ಲಾಗರ್ ಬಂದಾಗ ಕೂಡ ಹೇಳಿದರು, ತುಂಬ ಚೆಂದ ಉಂಟು, ಇದನ್ನು ಸಲ ಶೇರ್ ಮಾಡಿ ಅಂತ. ಏನಿಲ್ಲ, ಇದು ಕಾಯಿ, ಹಾಗೆ ಕಾಯಿ ಮೆಣಸು, ಆಮೇಲೆ ಸ್ವಲ್ಪ ಒಂದು ನೀರುಳ್ಳಿ, ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದಾದಮೇಲೆ ಮುಳ್ಳು ಸೌತೆಯನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ಬೇಕು. ಅದಕ್ಕೆ ನಾವು ಕಡ್ದಿಟ್ಕೊಂಡ ಚಟ್ನಿಯನ್ನು ಹಾಕಿ ಒಂದು ಒಗ್ಗರಣೆ ಒಂದು ಕೊಟ್ಟರೆ ಸೂಪರಾಗಿರೋ ತೆಕ್ಕರೆದ್ದು ಒಂದು ಚಟ್ನಿ ರೆಡಿ ಆಗುತ್ತೆ. ಅದಕ್ಕೆ ಪಚಡಿ ಅಂತ ಕೂಡ ಹೇಳ್ತಾರೆ, ಏನೋ ಗೊತ್ತಿಲ್ಲ. ಹಾಗೆ ಲಾಸ್ಟಿಗೆ ಒಂದು ಒಗ್ಗರಣೆಯನ್ನು ಕೊಟ್ಟರೆ ಉಂಟಲ್ಲ, ಊಟಕ್ಕೂ ಚೆಂದ ಆಗ್ತದೆ ಇದು. ಬಿಸಿ ಬಿಸಿ ಅನ್ನಕ್ಕೆ ಸೂಪರ್ ಆಗ್ತದೆ. ಹಾಗೆ ಬೀನ್ಸ್ ಪಲ್ಯ ಕೂಡ ರೆಡಿಯಾಗಿದೆ. ಪುಡಿ ಪುಡಿ ಮಾಡಿದ್ದು ನಾನು. ಹಾಗೆ ಆಮ್ಲೆಟ್ ಕೂಡ ಮಾಡ್ತಾ ಇದ್ದೇನೆ. ಒಂದು ಆರು ಜನ ಇದ್ದಾರೆ ಇವತ್ತು ಕೆಲಸಕ್ಕೆ. ಆಲ್ರೆಡಿ ಎಲ್ಲರೂ ಬಂದರು ಊಟಕ್ಕೆ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಹಾಗೆ ಕೆಲಸ ಕೂಡ ಆಗ್ತಾ ಉಂಟು. ಈ ಕಡೆ ಬಿಸಿನೀರು ಕೂಡ ಕಾಯಿಸಬೇಕು, ಸುಣ್ಣ ಎಲ್ಲ ಬೇಯಿಸಲಿಕ್ಕೆ ಪದೇ ಪದೇ ಬಿಸಿನೀರೆಲ್ಲ ಇಡ್ತಾ ಇರಬೇಕು, ಅದೊಂದು ಕೆಲಸ ಆಯಿತು. ಕೆಲಸ ಇವತ್ತಿಗೆ ಇವತ್ತಿಂದು ಮುಗೀತು. ಇನ್ನು ಸ್ವಲ್ಪ ಉಂಟಂತೆ. 2 ದಿನ ಆಯಿತು ಔಷಧಿ ಬಿಟ್ಟು. ಮಳೆ ಒಂದು ಎರಡು ಸಲ ಬಂತು, ಬಟ್ ಸ್ವಲ್ಪ ಎಂತ ಕರೆಂಟ್ ಹೋಯ್ತಾ? ನಮ್ಮದೊಂದು ಇನ್ವರ್ಟರೇ ಸರಿ ಇಲ್ಲ. ಅವರಿಗೆಲ್ಲ ಊಟ ಹಾಕಿ ಆಯಿತು, ಇನ್ನು ನಾನು ಊಟ ಮಾಡೋದು. ಹೊಟ್ಟೆ ಹಸಿತುಂಟು ಜೋರು. ಬೆಳಿಗ್ಗೆ ಖಾಲಿ ಪತ್ರೊಡೆ ತಿಂದಿದ್ದಲ್ಲ, ಅದೆಲ್ಲಿ ಹೋಯ್ತು ಅಂತ ಇಲ್ಲ.
ಇವತ್ತು ತರಕಾರಿ ನನ್ನ ಫೇವ್ರೆಟ್, ಆವಾಗಲೇ ಮಾಡಿದಲ್ವಾ, ತೆಕ್ಕರೆ ಚಟ್ನಿ. ಎಂತ ಹೇಳ್ತಾರಂತ ಗೊತ್ತಿಲ್ಲ, ನಾನು ತೆಕ್ಕರೆ ಚಟ್ನಿ ಅಂತ ಹೇಳಿ. ಮಕ್ಕಳ ಬುಕ್ಕೆಲ್ಲ ಜೋಡಿಸಿಟ್ಟೆ ನೋಡಿ, ಎಲ್ಲ ಚೆಲ್ಲಪಿಲ್ಲಿ ಆಗಿತ್ತು ಮೊನ್ನೆ ಎಕ್ಸಾಮಿಂದ. ಎಂತ ಇವನೊಂದು ಎಂತದ ಮಾಡಿದ, ಎಂತ ಅದು? ಇದು ಚಪ್ಪಲಿದು ಮೊನ್ನೆ ಅವರು ಬರ್ತ್ಡೇ ಗಿಫ್ಟ್ ಕೊಟ್ರಲ್ಲ, ಇದು ಎಲ್ಲಿತ್ತು ವಯರು? ಅದೆಂತ?
ಇದು.
ಹ್ಮ್, ಅಲ್ಲ, ವಯರ್ ಇದೆಂತ ಇದು? ಇದೆಂತ?
ಅದು ಚಪ್ಪಲಿ ಇದು, ಕಲರ್ ಕಲರ್ ಇದು.
ಅದು ಚಪ್ಪಲಿ ಇದೆಲ್ಲಿತ್ತು? ಇದು ಇದು ಅದು ಚಪ್ಪಲಿಯಲ್ಲಿ ಎಲ್ಲಿತ್ತು?
ಇತ್ತಲ್ಲವಾ.
ಓ ದೇವರ, ಅದನ್ನು ಕೂಡ ತೆಗ್ದ್ಯಾ? ಅದು ಗಿಫ್ಟ್ ಕೊಟ್ಟ ಚಪ್ಪಲಿದ್ದು ತೆಗ್ದಿದ್ದಾನೆ. ಇನ್ನು ನಿನ್ಗೆ ಯಾರಾದ್ರೂ ಗಿಫ್ಟ್ ಕೊಡ್ತಾರಾ ಹೀಗೆ ಮಾಡಿದ್ರೆ? ನೆಕ್ಸ್ಟ್ ಬರ್ತ್ಡೇಗೆ ಗಿಫ್ಟ್ ಕೊಡುದಿಲ್ಲ ನೋಡಿ ಯಾರು, ಯಾರು ಕೊಡಲ್ಲ ನೆಕ್ಸ್ಟ್ ಬರ್ಡೇ ಗಿಫ್ಟ್. ಎಂತ ಮಾಡ್ತಿ?
ನೆಕ್ಸ್ಟ್ ಬರ್ಡೇ ಕೊಡ್ಲಿಕ್ಕಂದ್ರೆ ಮೇಲೆ ಕೂತ್ಕೊಳ್ಳೋದು.
ಮೇಲೆ ಕೂತ್ಕೊಳ್ಳುದು ಎಲ್ಲಿ ಮೇಲೆ? ಈಗ ನಮ್ಗೆ ದೊಡ್ಡ ಮನೆಗೆ ಹೋಗ್ಲಿಕ್ಕೆ ಉಂಟು. ಮತ್ತೆ ನಾನು ಬರುದಿಲ್ಲ ಅಂತ ಹೇಳುದು ನೋಡಿ, ನಂಗೆ ಸ್ವಲ್ಪ ತಲೆನೋವು. ಹನಿ ನಾನು ಹೋಗ್ಲಿಲ್ಲ ಅಂದ್ರೆ ಅಮ್ಮ ಹೋಗುದಿಲ್ಲ, ಹನಿ ಹೋಗುದಿಲ್ಲ.
ಏನಿಲ್ಲ.
ಅಲ್ಲ, ಇಲ್ಲ, ಅಲ್ಲ, ಹಾಗೆ ಇವರ್ಪನ ನಾಳೆ ಸ್ಕೂಲ್ ಉಂಟು, ಇವತ್ತು ರಜೆ ಅಲ್ಲ, ಎಕ್ಸಾಮ್ ಆಗಿ ಬಾರಿ ಖುಷಿ ಆಗಿದೆ.
ಎಲ್ಲ ಸ್ಕೂಲು ಇವಾಗ ಬರ್ತದೆ ಮೊಬೈಲ್
ಮೊಬೈಲ್ ಪೂರ ಬಲ್ಲಿ ಜೋಕ್ಲು. ಅಕ್ಕ, ನಂಗೆ ಇನ್ನು ಸ್ವಲ್ಪ ಕೆಲಸ ಉಂಟು, ಇನ್ನು ಹೊರಡಬೇಕು, 7 ಗಂಟೆಗೆ ಹೋಗ್ಬೇಕು ಅಲ್ಲಿಗೆ. ಇವತ್ತು ಅಗ್ಗೆಲಿಗೆ ತುಂಬ ಜನ ಇದ್ದರು. ಹಾಗೆ ನಾವು ಹೋದ್ಮೇಲೆ ಪವಿತ್ರ ಸೀರೆ ತಗೊಂಡಿದ್ಲಂತೆ. ಇವಾಗ ಎಲ್ಲ ಕಡೆ ಮಳೆಗಾಲಕ್ಕೆ ಆಫರ್ ಇರುತ್ತಲ್ಲ, ಹಾಗಾಗಿ ಅತ್ತೆಗೆ ಮೂರು ಸೀರೆ ತಗೊಂಡಿದ್ದನ್ನ ತೋರಿಸ್ತಾ ಇದ್ಲು. 300, 450ಗೆಲ್ಲ ತುಂಬ ಚೆನ್ನಾಗಿತ್ತು ಅವಳು ತಗೊಂಡಿದ್ದ ಸೀರೆ. ಅವಳು ಬೆಳ್ತಂಗಡಿ ಸೈಡೆಲ್ಲೋ ತಗೊಂಡಿದ್ದು ಅನಿಸುತ್ತೆ. ಸರಿ, ನನಗೆ ಹೆಸರು ಹೇಳಲಿಕ್ಕೆ ಮರ್ತೋಯ್ತು. ಇವಾಗ ಹಾಗೆ ಅಲ್ಲ, ಮಳೆಗಾಲದಲ್ಲಿ ಆಫರ್ ನಡೀತಾ ಇರುತ್ತೆ, ಸೀರೆ ಎಲ್ಲ ಚೆನ್ನಾಗಿತ್ತು. ಅದೆಲ್ಲ ಆದಮೇಲೆ ಇನ್ನು ಊಟ ಎಲ್ಲ ಮುಗಿಸಿ ಎಲ್ಲರೂ ಮಾತಾಡ್ತಾ ಕೂತಿದ್ದಾರೆ. ಅವ್ರದ್ದು ಹಳೆ ಕಾಲದೆಲ್ಲ ಸ್ಟೋರಿ ಆಗ್ತಾ ಉಂಟು, ಮಳೆಗಾಲದಲ್ಲಿ ಏನೆಲ್ಲ ಆಗ್ತಿತ್ತು, ಸ್ಕೂಲ್ಗೆ ಯಾವಾಗೆಲ್ಲ ಯಾವ ಥರ ಎಲ್ಲ ಹೋಗ್ತಿದ್ರು ಎಲ್ಲ ಮಾತಾಡ್ತಿದ್ರು.
ಆಯ ರಡ್ಡು ದಿನ ಇಂಕ್ ಬೇಲೆ ಬರ್ತೀವಿ.
ಕಾತ್ರೆ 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 ನೀರು ಜಾಸ್ತಿ ಅವನು ಅಂಚಿ ಬೊಬ್ಬುಲೆಕ್ಕ ಇಂಚಿ ಬರ್ಪುಲೆಕ್ಕ ಬೊಕ್ಕ ಅವಲೆ. ಲಾಟ್ರಿ ಅರ್ಜೆಂಟ್ ಬರ್ತೇನೆ ಬಂಡ.
ಈ ಕರ್ನಾಟಕ ಕರ್ನಾಟಕ ಅಲ್ಪ ಎಲ್ಮಡೆ ಇಪ್ಪಡಾಗ ಈ ಎರಡು ಏತತ್ತಿ ಹೈಟ್ ಬದಲು ಕೊಡುತ್ತಾರೆ.
ರಮವರ ನೆಲಸತ್ತಿನಲ್ಲ ನೀರನ್ನ ಯಾರಾಲ.
ಅದು ಎರಡು ಎರಣ ಬೇರೆ ಉಂಡತ್ತ ಯಾರು ಸತ್ಯ ಪನ್ಪ್ಯಾನ್ ಏತು ದಿರುಟ್ಟಂ ಬೇರೆ ಕೈಟ್ ಬದೊಂದು ಅಲ್ಲಿ ಆಮೇಲೆ ಬಣ್ಣಗ ಬೇರೆ ಕೈಟ್ ಬರ್ತಾ ಇರ್ತೀನಿ. ಎಂಕುಲು ಆಮೇಲೆ ಕುಂಡು ಏರು ಯಾನು ಯೋಗಿ ಸೇವೆ ಬೇರೆ ಬಾಬಣ್ಣಲ್ಲ ಈರಲ್ಲ ಎಪ್ಪುಡು ನಿಕುಲು ಮೀನು.
ರಮ.
ಎಲ್ಲರೂ ಅವರವರ ಕಥೆನ ಹೇಳ್ತಾ ಇದ್ದರು. ನಮಗಂತೂ ಕೇಳಿ ನಗು ಬರ್ತಾಯಿತ್ತು. ಒಬ್ಬೊಬ್ಬರದ್ದು ಒಂದೊಂದು ಸ್ಟೋರಿ. ಅವರು ಸಣ್ಣವರಿದ್ದಾಗ ಮುಂಚೆ ಎಲ್ಲ ಬಸ್ಸೆಲ್ಲ ಅಂದರೆ ಈ ಕಡೆ ಎಲ್ಲ ನಮ್ಮ ಕಡೆ ಅಂದರೆ ನಾವಿವಾಗ ಇದ್ದೇವಲ್ಲ ಅಲ್ಲಿಗೆಲ್ಲ ರೋಡೆಲ್ಲ ಇರಲಿಲ್ಲ, ಗುಡ್ಡೆಯಲ್ಲೇ ಹೋಗಬೇಕಿತ್ತು. ಹಾಗೆ ಸಣ್ಣ ನದಿಗಳನ್ನೆಲ್ಲ ಅದರಲ್ಲೇ ಹೋಗಬೇಕಿತ್ತಂತೆ ಅವರು. ಸೊ ಬರುವಾಗೆಲ್ಲ ಬೊಲ್ಲಕ್ಕೆಲ್ಲ ಹೋಗಿದ್ದೆಲ್ಲ ಸ್ಟೋರಿ ಹೇಳ್ತಾಯಿದ್ರು. ಅದನ್ನೆಲ್ಲ ಕೇಳಿ ನಾವು ನಗ್ತಾ ಎಂಜಾಯ್ ಮಾಡ್ತಾ ಇದ್ವಿ. ಅಪರೂಪಕ್ಕೆ ಒಂದು ಸಲ ಈ ಥರ ಕತೆ ಎಲ್ಲ ಕೇಳಲಿಕ್ಕೆ ಸಿಗೋದು. ಇವತ್ತು ಯಾಕೋ ಪುರ್ಸೊತ್ತಲ್ಲಿ ಮಾತಾಡ್ತಿದ್ದಾರೆ, ಇಲ್ಲಾಂದರೆ ಊಟ ಮಾಡಿ ಯಾವಾಗಲೂ ಹೋಗದೆ ನಾವು. ಹಾಗಾಗಿ ಎಲ್ಲರೂ ಮಾತಾಡ್ತಾ ಕೂತಿದ್ದಾರೆ. ಇನ್ನು ಇವ್ರದ್ದು ಮಾತೆಲ್ಲ ಮುಗಿದ ಮೇಲೆ ಇನ್ನು ಮನೆಗೆ ಹೋಗಿ ಪಾಚ್ಕೊಳ್ಳೋದು.
ಬೇಗ.
ಕೃಷ್ಣ ಅಂತಲ್ಲಿ ಕೃಷ್ಣ ನಾನು ನೋಡಿ ಕರೆಂಟ್ ಇಲ್ಲ, ಫ್ಯಾನ್ ಇಲ್ಲ ಅಂತ ಅಳ್ತಾ ಇದ್ದಾನೆ. ಇಷ್ಟು ತನಕ ಸರಿ ಇದ್ದ ಕೃಷ್ಣ. ಅಯ್ಯೋ, ನೀವು ನೋಡಿದ್ದೀರಾ ಫ್ಯಾನ್ ಇಲ್ಲ ಅಂತ ಅಳುವವರನ್ನು? ಫ್ಯಾನ್ ಇಲ್ಲ ಅಂತ ಅಳುವವರನ್ನು ನೋಡಿ
ಮೇಲಿಂದ ಬಂದ.
ಹೌದು ಕೃಷ್ಣ, ಫ್ಯಾನ್ ಇಲ್ಲ ಅಂತ ಅಳುವವರನ್ನು ನೋಡಿದ್ದೀರಾ? ಫ್ಯಾನ್ ಇಲ್ಲ ಅಂತ ಅಳುದು ಕೆಡ್ಸಿದ್ರೆ ಅಳ್ತಾನೆ. ಸಂಜೆ ಬ್ಲಾಗಿಗೆ ಸ್ವಾಗತ. ಇಲ್ಲಿ ನಮ್ಮ ಮನೆಯಲ್ಲಿ ಬಿಸಿ ಬಿಸಿ ಪೋಡಿ ಆಗ್ತಾ ಉಂಟು. ಬನಾನ ಪೋಡಿ ನನ್ನ ಮಗಳ ಎಂತ ಹೇಳ್ತಾರೆ, ಕಿರುಚಾಟಕ್ಕೆ ಕಿರುಚಾಟಕ್ಕೆ ಹೆದರಿ ಕಿರುಚಾಟಕ್ಕೆ ತಾಯಿ ತಾಯಿ ಹೆದರಿ ಹೆದರಿ ಕೊನೆಗೆ ಏನು ಸಿಗದೆ ತೋಟದಲ್ಲಿ ಬೆಳೆದ ಬಾಳೆಹಣ್ಣಿನ ಪೋಡಿಯನ್ನು ಮಾಡ್ತಾ ಇದ್ದೇವೆ. <laughs> ನೋಡಿ, ಆಗ್ತಾ ಉಂಟಷ್ಟೇ ಪೋಡಿ. ಮಗಳೆಲ್ಲ ಮುಳುಗಿಸಿದ್ಲು ಅಲ್ಲ ಕೃಷ್ಣ? ಮುಳುಗಿಸಿದ್ದ ಮುಗಿಸಿದ್ದ ಯಾವ ಅವ ನನ್ಗೆ ನೋಡಿ ತೊಟ್ಟಿ ತೊಟ್ಟಿ. ಹಾ, ಕ್ಲೀನ್ ಮಾಡ್ಬೇಕು, ತಿನ್ಲಿಕ್ಕೆ ಮಾತ್ರ ಅಲ್ಲ. ಅಜ್ಜ ಹೇಳಿದ್ದು ಕೇಳಲಿಲ್ವಾ? ಇನ್ನು ಟೀ ಮಾಡ್ಲಿಕ್ಕೆ ಮಾಡ್ಬೇಕು ಅಂತ.
ಗೊತ್ತುಂಟು ಮಾಡ್ಲಿಕ್ಕೆ.
ಗೊತ್ತುಂಟು, ಮಾಡಿದ್ಯಾ?
ನಾನು ನಾನು ನೋಡಿ.
ಮಾಡ್ಲಿಲ್ಲ. ಹಾ, ನೀನು
ಎಲ್ಲಿ ನೋಡಿ ಫಸ್ಟ್.
ನೋಡ್ತಾ ಇರುದಲ್ಲ. ಹಾ, ಹೇಳು ಎಂತ ಎಂತ ಹೇಳು ಮಾರಾಯ, ನೋಡಿ ನೋಡಿ ಅಂತ.
ನೋಡಿ.
ಹಾ.
ಕಮ್ಮಿ ಆಯ್ತಾ? ಪಾಡಿ ಚೂರು ಪಾಡ್ಗ ಪಾಡ್ಗ. ಒಳ್ಳೆ ಬನಾನ ಪೋರಿ ಮಾಡ್ಲಿಕ್ಕೆ ಹೋಗಿ ನನ್ನ ಕಣ್ಣ ಚಾಯಿ ಚಪ್ಪ ಚಪ್ಪ ಆಯ್ತು. ಚಪ್ಪೆ ಮೀನ್ಸ್ ಸಣ್ಣಗೆ ಆಯ್ತು. ಚಂದಾಗಿದೆ ನೇಂದ್ರ ಬಾಳೆ.
ಈರು ಒಂಜೊಂದು ತಿನ್ನೊಂಜಿ ಖಾಲಿ ಹಾಕುಂಡು ಮೂಜಿ ನಾಲ್ ತಿಂಡೆ.
ಒಂದು ತಿಂದಿದೆ ಆಯ್ತಾ?
ನಾನು ಒಂಜಿನ ತಿಂತಿದ್ದಿ ಒಂಜಿ.
ಅವಳು ಒಂದು ವಾರ.
ಓಲ್ ಒಂದೂವರೆ.
ಕೃಷ್ಣ ಅರ್ಧ ಕೊಟ್ಟಿದ್ದು.
ಈ ರಡ್ಡು.
ತುಳು ಮಾತಾಡ್ಬಾರ್ದ ನೀವು ಬ್ಲಾಗ್ ಮಾಡುವಾಗ.
ಸಾರಿ, ಹೌದು, ಅಭ್ಯಾಸ ಆಗಿದೆ.
ಹೌದು.
ಅಯ್ಯೋ.
ಹಾಗಾಗಿ ಈಗ ಅಕ್ಕನ ಮನೆಗೆ ಎರಡು ಕೊಡ್ಬೇಕು. ಇಲ್ದಿದ್ರೆ ಪ್ರಜ್ಜು ನನ್ನ ತಲೆ ತಿಂತಾನೆ. ಅವನು ಯಾವಾಗ್ಲೂ ಅಲ್ಲಿ ಬಿಸಿ ಬಿಸಿ ಎಂತಾದ್ರೂ ಮಾಡಿ, ಬಿಸಿ ಬಿಸಿ ಎಂತಾದ್ರೂ ಮಾಡಿ ಅಂತ ಪ್ರಜ್ಜು. ಮಾಮಿ ಬಚ್ಚ ಎಷ್ಟು ಸಲ ಕಡಲೆ ಪುಡಿ ಹಾಕಿದೆ ಅಂದಿಲ್ಲ. ಇದು ಮೂರನೇ ಸಲ ಹಾಕಿದ್ದು. ಇದು ಲಾಸ್ಟ್ನೇದು ಅವಳಿಗೆ ಅವಳಿಗೆ.
ನೀವು ತಿನ್ನುದಿಲ್ವಾ?
This is too oily. I don't like it, baby. I only eat two banana piece.
ಇದೆ ಸೂಟ್ ಆಪ್ಜಿ.
ನನ್ನ ಇಂಗ್ಲಿಷ್ ನೋಡಿ ನೀವು ಓಡಿ ಹೋಗ್ತೀರಾ. ಕೊನೆಯ ಮತ್ತೆ ನಾಡಿದ್ದು ನಂದು ಬರ್ತ್ಡೇ ಆಯ್ತಾ? ಇವಳು ಕೇಳುದು ಬರ್ತ್ಡೇಗೆ ಎಂತ ಇಲ್ವಾ ಅಂತ. ನನ್ನ ಬರ್ತ್ಡೇ ಇವರ ಬರ್ತ್ಡೇಗೆ ಕೂಡ ನಾನೇ ಅಡಿಗೆ ಮಾಡಿ ಬಡಿಸ್ಬೇಕು, ನನ್ನ ಬರ್ತ್ಡೇಗೆ ಕೂಡ ನಾನೇ ಅಡಿಗೆ ಮಾಡಿ ಬಡಿಸ್ಬೇಕು.
ಅಬ್ಬಾ.
ನೀನು ಮತ್ತೆ ಸ್ವಲ್ಪ ಮಾಡಿ ಬಡಿಸು. ಇದೆಂತ ಬನಾನ ಕಟ್ ಮಾಡಿಲ್ಲ? ಮಾಡಿದ್ದು ನೀನು.
ಅಬ್ಬಾ.
ಸಾರಿ ಪತ್ತು.
ಆಯ್ ಗುದ್ದುನಾ.
ಬರೀ ಉಪದ್ರ. ನಾಡಿದ್ದು ನೀನು ಅಡಿಗೆ ಮಾಡಿ ಕೊಟ್ರೆ ಆಯ್ತು ನಂಗೆ ಪನ್ನೀರ್ ಚಿಲ್ಲಿ.
ಅಮ್ಮ ಬೇಡ.
ಹೊರ ಸಲ ಏತು ಬರ್ತುಗ್ಲದಾದ ಉಪದ್ರ. ಆಂದ್ ಬೆರಿಕಾಕರೆ.
ತೋಜು ದಾಲ.
ಕೃಷ್ಣ, ಯಾವ ಯಾವ ಯಾವ?
ನೋಡಿ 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 ನೋಡಿ. ಚಾಯ್ತಾನ್ ಪೇರ್ನೆಕ್ ಕನ್ನಡಡ್ ವಿನ್ ಚಾತನ.
ಕಲೆ, ಅದು ಬಾಳೆಹಣ್ಣಿಂದು ಕಲೆ ಇರ್ತದಲ್ಲ, ಅದು ಡ್ರೆಸ್ಸಿಗೆಲ್ಲ ಆದ್ರೆ ಹೋಗುದಿಲ್ಲ ಕಲೆ.
ನಾನು ಒಂದು ಒಂದು ಡ್ರೆಸ್ಸಿಗೆ ಹಾಗೆ ಆಗಿತ್ತು.
ಮಳೆ ಒಂದು ನಿನ್ನೆದು ಫುಲ್ ನಮ್ ನೆರೆ ಬಂದಿತ್ತಲ್ವಾ, ಇವತ್ತು ಮಧ್ಯಾಹ್ನ ಮೇಲೆ ಫುಲ್ ಮಳೆ ಸ್ಟಾರ್ಟ್ ಆಯ್ತು. ಮಧ್ಯಾಹ್ನ ತನಕ ಮಳೆನೇ ಇರ್ಲಿಲ್ಲ. ಮತ್ತೆ ನಮ್ದು ಭಾವನವರೆಲ್ಲ ಇದು ಉಂಟಲ್ಲ, ಎಂತ ಹೇಳ್ತಾರೆ, ಗುಡ್ಡ ಬರೆ ಎಲ್ಲ ಜರ್ದು ಹೋಗಿದೆ. ತೋರಿಸ್ತಾಳೆ ಅನಿ ನಿಮ್ಗೆ, ಹೋಗಿ ತೋರಿಸ್ ಒಮ್ಮೆ ಅಲ್ಲಿ ತನಕ ಹೋಗು.
ಓ, ಅಲ್ಲಿ ನೋಡಿ, ಅಲ್ಲಿ ಬಿದ್ದಿದೆ. ನಾನು ಎಷ್ಟು ಕಷ್ಟ ಪಡ್ತಿದ್ದೀನಿ ಒಂದು ವಿಡಿಯೋ ಮಾಡಿ. ಯಬ್ಬೋ.
ಇಲ್ಲಿ ಬಿದ್ದದ್ದು ಹೇಗೆ ಬಿದ್ದಿದೆ. ಯಬ್ಬಾ ಯಬ್ಬೋ, ಫುಲ್ಲು ಚೋರ್ ಚೋರ್. ಬಾ.
ಹೃದಯ ಕೊಡಲಾರದೆ ಉಳಿಯದು ಕೇಳೆ ಹುಡುಗಿ, ಇನ್ನೇನು ನಾ ತಿಳಿಯೇನು.
ಮಾರಯ್ಯ, ಹ? ಮಳೆ ನೋಡಿ ಬರ್ತಾ ಉಂಟು. ಮಧ್ಯಾಹ್ನ ತನಕ ಸುದ್ದಿ ಇರ್ಲಿಲ್ಲ ಮಳೆದು, ಈಗ ಶುರು ಆಯ್ತು ಬೊಲ್ಲ ಬೊಲ್ಲ.
ಹಾಗೆ ಅಕ್ಕನ ಮನೆಗೆ ಕೂಡ ಸ್ವಲ್ಪ ಬನಾನ ಪೋಡಿ ತಗೊಂಡೋಗಿ ಕೊಟ್ಟೆ. ಪ್ರಜ್ಜುನ ಕರೆದು, ಪ್ರಜ್ಜುಗಂತೂ ನೋಡಿ ಖುಷಿ ಆಯಿತು. ಯಾಕಂದರೆ ಮಳೆಗೆ ಬೇರೆ ಬರ್ತಾಯಿತ್ತು. ಬಿಸಿ ಬಿಸಿ ಬಾಳೆಹಣ್ಣಿನ ಪೋಡಿ ಸೂಪರ್ ಆಗ್ತದೆ ತಿನ್ನಲಿಕ್ಕೆ. ಅದಕ್ಕೆ ಬೇಗ ತಿನ್ನು, ಮತ್ತು ಆರಿದ್ರೆ ಚಂದ ಆಗಲ್ಲ ಅಂತ ಹೇಳಿದೆ. ಪಚ್ಚು ಕೂಡ ಮೇಲೆ ಓದ್ತಾ ಇದ್ದ, ಪ್ರಜ್ಜು ಅಣ್ಣ, ಅವನನ್ನು ಕೂಡ ಬೇಗ ತಿನ್ನು ಅಂತ ಹೇಳಿದೆ. ಅದಾದಮೇಲೆ ಸ್ವಲ್ಪ ಹೊತ್ತು ಪಟ್ಟಂಗ ಹೋಯ್ತಾ ಕೂತ್ಕೊಂಡ್ವಿ ನಾವು ಮಾತನಾಡುವಾಗ. ಮತ್ತು ಯೋಗಿತಕ್ಕ ಕೂಡ ಬಂದರು. ಯೋಗಿತಕ್ಕ ನಾವೆಲ್ಲ ಸ್ವಲ್ಪ ಹೊತ್ತು ಮಾತಾಡಿ ಮತ್ತೆ ರಿಟರ್ನ್ ಮನೆಗೆ ಬಂದೆ ನಾನು.
<laughs> ಎಂತ ಗೊತ್ತುಂಟಾ, ಇವರಿಗೆ ನಿನ್ನೆ ರಜೆ ಅಲ್ಲ, ಸಾರಿ, ಇವತ್ತು ರಜೆ ಇತ್ತು. ಹಾಗಾಗಿ ಆಟಿದೊಂಜಿ ಕೂಟ ಅವರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್. ಅದಕ್ಕೆ ಒಂದು ಡ್ರೆಸ್ ಹಾಕ್ಲಿಕ್ಕೆ ದೇವ್ರೇ, ಇವಳ ಅವಳಿಗೆ ಅವರ ಫ್ರೆಂಡ್ಸಿಗೆ ಫೋಟೋ ಕಳಿಸುದಂತೆ, ಅವ್ರು ಇವಳಿಗೆ ಫೋಟೋ ಕಳಿಸುದಂತೆ. ಒಂದು ಡ್ರೆಸ್ ಹಾಕ್ಲಿಕ್ಕೆ ಎಷ್ಟೆಲ್ಲ ಡ್ರಾಮಾ ಮಾಡ್ತೀರಾ ನೀವು. ನಗು ಬರ್ತದೆ ಇಲ್ಲಿ, ನನ್ಗೆ ತಲೆನೋವು ಶುರು ಆಗ್ತದೆ ಇವಳಿಗೆ ಯಾವ್ದಾದ್ರು ಕಲರ್ ಡ್ರೆಸ್ ಇದ್ರೆ. ಅದ ಕೃಷ್ಣ, ಕೃಷ್ಣನಿಗೆ ರಗಾಳೆ ಇಲ್ಲ, ಒಂದು ಚಡ್ಡಿ ಒಂದು ಅಂಗಿ <laughs> ಅಲ್ಲ ಕೃಷ್ಣ? ಕೃಷ್ಣನಿಗೆ ಬೆಳಿಗ್ಗೆ ಪೂರ ಪುರ್ಸೋತಿರ್ಲಿಲ್ಲ, ಹಾಗೆ ಈಗ ಬರೀತಿದ್ದಾನೆ ಕತ್ಲೆಯಲ್ಲಿ.
ವೈಟ್ ಪ್ಯಾಂಟಿಗೆ. ಏನು ಮಾಡುದು?
ಈ
ಇಪ್ಪಡು.
ನೋಡಿ.
ಓಲ್ ರಜೆ ಇತ್ತುಂಡ?
ರಜೆ ಇಲ್ಲ ನಮ್ಗೆ. ಬೆಳಿಗ್ಗೆ ಹೋದ ಕರೆಂಟ್ ಈಗ ಬಂತು. ವಾಷಿಂಗ್ ಮಿಷಿನ್ ಈಗ ರನ್ ಆಗ್ತಾ ಉಂಟು. ರಾತ್ರಿ ಅವಾಗ ಒಂದ್ ಸ್ವಲ್ಪ ಹೊತ್ತು 6 ಗಂಟೆಯಿಂದ ಒಂದು 8 ಗಂಟೆ ತನಕ ಕತ್ಲೆ. ಆಮ್ಲೆಟ್ ಎಲ್ಲ ಮಾಡಿದ್ದು ಮೊಬೈಲ್ ಲೈಟ್ ಅಲ್ಲಿ. ಹಾಗೆ ಇವತ್ತು ಪ್ರಿಯಕ್ಕನವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಎಲ್ಲ ಮಾಧ್ಯಮ ಕುಟುಂಬ. ಹಾಗಾಗಿ ಲೆವಿ ಫೋನ್ ಮಾಡಿದ್ದ, ಅವರ ಮದುವೆ ಮಗ, ಅಕ್ಕ ಅಮ್ಮನವರಿಗೆ ವಿಶ್ ಮಾಡ್ಲಿಕ್ಕೆ ಉಂಟು, ವಿಡಿಯೋ ಮಾಡಿಕೊಡಿ ಅಂತ ಸರ್ಪ್ರೈಸ್ ಆಗಿ ಅಂತ. ಲಾಸ್ಟ್ ಟೈಮ್ ಕೂಡ ಫ್ಲೆವಿಟ ಕಾಲ್ ಮಾಡಿ ಹೇಳಿದ್ಲು ನನಗೆ, ಅಕ್ಕ ಈ ಥರ ಅಮ್ಮನಿಗೆ, ಸಾರಿ, ಆ
ಅವರಿಗೆ ಸರ್ಪ್ರೈಸ್ ಕೊಡಲಿಕ್ಕಿದೆ ಅಣ್ಣ ಅತ್ತಿಗೆಗೆ ವಿಡಿಯೋ ಮಾಡಿ ಅಂತ. ಸೊ ಈ ಸಲ ಕೂಡ ನನಗೆ ಅವಕಾಶ ಸಿಕ್ತು, ತುಂಬ ಖುಷಿ ಆಗ್ತಾ ಉಂಟು ನನಗಂತೂ. ಹಾಗೆ ಅಲ್ವಾ, ನಮಗೆ ಇಷ್ಟ ಆದವರಿಗೆ ನಾವೇನಾದರೂ ಒಂದು ಪ್ರೀತಿಯಿಂದ ಮಾಡುವಾಗ ಖುಷಿ ಆಗ್ತದೆ. ನನಗೆ ನಾವೊಂದು ಮೀಟ್ ಆಗ್ಲಿಕ್ಕೆ ಉಂಟು ಪ್ರಿಯಕ್ಕ. ನಾನು ಇನ್ನೊಮ್ಮೆ ಹೇಳ್ತೇನೆ ನಿಮಗೆ, ನಾನು ಅಲ್ಲಿ ಹೋದಾಗಲೇ ಅವರನ್ನು. ಅಮ್ಮ ಪಾತ್ರೆ ತೊಳೆದಿಟ್ಟಿದ್ರಿಟ್ಟು ಇಡ್ತಾ ಇದ್ದೀನಿ. ಅದು ಇನ್ನೊಂದ್ಸಲ ಅವರನ್ನು ಮೀಟ್ ಆಗ್ತೇನಲ್ಲ, ಆವಾಗಲೇ ಹೇಳ್ತೇನೆ ನಾನು, ಓಕೆನಾ ನಿಮಗೆ, ಅವರಂದ್ರೆ ಯಾಕೆ ಅಷ್ಟು ಇಷ್ಟ ಅಂತ. ನಾನು ಈಗ ಹೇಳಿದ್ರೆ ಸರಿಯಾಗಲ್ಲ ಅದು. ಹಾಗೆ ಓಕೆ, ಇನ್ನು ಸ್ವಲ್ಪ ಪಾತ್ರೆ ತೊಳಿಲಿಕ್ಕುಂಟು. ಕೃಷ್ಣ ನೋಡಿ, ಹಗ್ಲಿಡೀ ರಜೆ ಇತ್ತು, ಬರಿ ಬರಿ ಅಂದ್ರೆ ಬರಿಲಿಲ್ಲ, ಇವಾಗ ಬರೀತಾ ಇದ್ದಾನೆ. ಎಷ್ಟು ಹೋಮ್ವರ್ಕ್ ಉಂಟು. ಇನ್ನು ನಾಳೆ ಒಂದು ಮಳೆ ಮಾತ್ರ ಸಖತ್ತು ಬರ್ತಾ ಉಂಟು. ನಾನು ಅವಾಗ ತೋರಿಸಿದೆಲ್ಲ ವನಜಕ್ಕನ ಮನೆಗೆ ಹೋಗುವಾಗ, ಅಷ್ಟೇ ಮಳೆ ಉಂಟು ಈಗಲೂ ಕೂಡ. ಹಾಗಾಗಿ ನಾಳೆ ಕೂಡ ರಜೆ ಕೊಡ್ಬೋದು. ಅಮ್ಮನವ್ರದ್ದು ಸೀರಿಯಲ್. ಇಬ್ಬರಿಗೆ ವಿಶ್ ಮಾಡ್ಲಿಕ್ಕೆ ನನಗೆ ಇವತ್ತು. ಒಂದು ನನ್ನ ಸಬ್ಸ್ಕ್ರೈಬರ್ ಸುಷ್ಮಿತಾ ಅಂತ, ಅವರ ಅಕ್ಕನ ಬರ್ಡೇ ಅಂತ ನಾಳೆ. ಅವರ ಹೆಸರು ಅಶ್ವಿತಾ ಅಂತ. ಅವ್ರು ಹೇಳಿದ್ರು, ಅಕ್ಕ ಅವರಿಗೆ ನಿಮ್ಮ ವ್ಲಾಗ್ ಅಂದ್ರೆ ತುಂಬಾ ಇಷ್ಟ, ಅವಳಿಗೆ ಒಂದು ವಿಶ್ ಮಾಡಿ, ನಾನು ಸರ್ಪ್ರೈಸ್ ಆಗಿ ಅವಳಿಗೆ ಕಳಿಸ್ತೇನೆ, ವಿಡಿಯೋ ಮಾಡಿಕೊಡಿ ಅಂತ ಹೇಳಿದ್ರು. ನಂಗೆ ಅದನ್ನು ಹೇಳುವಾಗ ತುಂಬಾ ಖುಷಿ ಆಗಿದೆ. ಅಟ್ಲೀಸ್ಟ್ ಒಂದು ನನ್ಗೇನು ತುಂಬಾ ವ್ಯೂಸ್ ಇಲ್ಲ, ಆದ್ರೆ ಅಷ್ಟರಲ್ಲಿ ಕೂಡ ನನ್ನನ್ನು ತುಂಬಾ ಜನ, ಅಂದ್ರೆ ಅದ್ರಲ್ಲಿ ಇರುವವರಲ್ಲಿ ನನ್ನನ್ನು ಇಷ್ಟಪಡ್ತಾರಲ್ಲ ಅಂತ ಅದೊಂದು ಖುಷಿ ಆಗ್ತದೆ. ಹಾಗೆ ಓಕೆ, ಇನ್ನು ಕೆಲಸ ಎಲ್ಲ ಇದೆ ನನಗೆ, ಆಮೇಲೆ ಸಿಗ್ತೀನಿ. ಸಾರಿ, ನಾಳೆ ಕಂಟಿನ್ಯೂ ಆದ್ರೆ ನಾಳೆ, ಇಲ್ಲಾಂದ್ರೆ ಇವತ್ತು ನೋಡುವ. ಓಕೆ, ಸಿಗ್ತೇನೆ.
ಹಾಗೆ ನಂದು ಫ್ರೆಶ್ ಅಪ್ ಎಲ್ಲ ಆದಮೇಲೆ ಭಗವದ್ಗೀತೆ ಬರಿತಾ ಇದ್ದೇನೆ. ದಿನಾ ನೈಟ್ ನಾನು ಫ್ರೆಶ್ ಅಪ್ ಆದಮೇಲೆ ಭಗವದ್ಗೀತೆಯನ್ನು ಬರಿತೇನೆ. ಆಲ್ರೆಡಿ ನಿಮಗೆ ಒಂದು ಸಲ ಹೇಳಿದ್ದೆ ನಾನು, ಉಡುಪಿ ಕಡೆಯಿಂದ ಕೋಟಿ ಗೀತನ ಲೇಖನ ಯಜ್ಞ ಅಂತ ಒಂದು ಶುರು ಮಾಡಿದ್ದಾರೆ. ಅದನ್ನು ನೀವು ಹೇಗೆ ತೆಗೊಳ್ಬೇಕಂದ್ರೆ ಇಲ್ಲಿ ನಂಬರೆಲ್ಲ ಇದೆ, ನೋಡ್ಬೋದು ನೀವು ಬುಕ್ಕಲ್ಲಿ. ಅದಕ್ಕೆ ಒಂದು ಮಿಸ್ ಕಾಲ್ ಕೊಡಿ ಅಥವಾ ಕಾಲ್ ಮಾಡಿ, ಆವಾಗ ನಿಮಗೆ ಡೀಟೇಲ್ ಹೇಳ್ತಾರೆ ಅವರು. ಅಟ್ಲೀಸ್ಟ್ ನಮ್ಮಿಂದ ಜಾಸ್ತಿ ಭಕ್ತಿ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಒಂದು ಸ್ವಲ್ಪ ಆದರೂ ದೇವರ ಹಿಂದೆ ಹೋಗಬೇಕು ನಾವು. ಅದು ಈ ಕಲಿಯುಗದಲ್ಲಂತೂ ನಮಗೆ ದೇವರನ್ನು ಬಿಟ್ಟು ಬೇರೆ ಆಪ್ಷನ್ನೇ ಇಲ್ಲ. ಸೊ ಹಾಗಾಗಿ ಆದಷ್ಟು ಜನ ಭಗವದ್ಗೀತೆಯನ್ನು ಇನ್ನೂ ಯಾರು ತೆಗೊಂಡಿಲ್ವೋ ಪ್ಲೀಸ್ ಮನೆಯಲ್ಲಿ ಒಂದು ಭಗವದ್ಗೀತೆ ಬುಕ್ಕನ್ನು ತೆಗೊಳ್ಳಿ. ಬುಕ್ ಅಂತ ಹೇಳಬಾರ್ದು, ಗ್ರಂಥವನ್ನು ತೆಗೊಳ್ಳಿ. ಅದು ಸಾಕ್ಷಾತ್ ದೇವರೇ ಹೇಳಿರುವಂತಹ ಗೀತೆ ಅದು. ಸೊ ತೆಗೊಂಡು ನಿಮ್ಮ ಕೈಲಾದಷ್ಟು ದಿನಕ್ಕೆ ಒಂದು ಶ್ಲೋಕ ಅದನ್ನು ಓದಿ ಅರ್ಥ ಮಾಡ್ಕೊಳ್ಳಿ. ಅದರ ಬಗ್ಗೆ ನಿಮಗೆ ಯೂಟ್ಯೂಬಲ್ಲಿ ತುಂಬಾ ಒಳ್ಳೊಳ್ಳೆ ಮಾಹಿತಿಯನ್ನು ನೀಡಿದ್ದಾರೆ. ಕೆಲವೊಂದು ಲಿಂಕೆಲ್ಲ ಇದೆ ಯೂಟ್ಯೂಬಲ್ಲಿ, ಅದನ್ನೆಲ್ಲ ನೀವು ನೋಡಬಹುದು. ಆದಷ್ಟು ಜ್ಞಾನ ಸಿಗುತ್ತೆ ನಿಮಗೆ. ನಿಜ ಹೇಳ, ನೀವು ಭಗವದ್ಗೀತೆ ಏನಾದರೂ ಓದಿದರೆ ನೀವು ಲೈಫಲ್ಲಿ ಯಾವತ್ತೂ ಬೇಜಾರಾಗಲ್ಲ, ಯಾವತ್ತೂ ಕೂಡ ನೀವು ಕುಗ್ಗಿ ಹೋಗಲ್ಲ. ಏನೇ ಕಷ್ಟ ಬಂದರೂ ನೀವು ಅದನ್ನ ತಡ್ಕೊಳ್ಳುವಂಥ ಶಕ್ತಿ ಇರುತ್ತೆ ನಿಮಗೆ. ಅದೊಂದು ಭಗವದ್ಗೀತೆಯಲ್ಲಿ ನಾನು ಕಲ್ತಿದ್ದಂದರೆ, ಭಗವದ್ಗೀತೆ ಓದಿದ ಮೇಲೇ ನಾನು ಯಾವಾಗ ಶ್ರೀಕೃಷ್ಣನನ್ನು ಆರಾಧಿಸಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗದಿಂದ ನನ್ನಲ್ಲಿ ಒಂದು ಪಾಸಿಟಿವ್ ವೈಬ್ ಬಂತು. ಏನೇ ಪ್ರಾಬ್ಲಮ್ ಆದರೂ ಏನೇ ಆದರೂ ನನಗೆ ಅದನ್ನ ತಡ್ಕೊಳ್ಳುವಂಥ ಶಕ್ತಿ ಬಂದಿದೆ. ಸೊ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕೂಡ ಆದಷ್ಟು ಜನ
ಭಗವದ್ಗೀತೆಯನ್ನು ಮನೇಲಿ ತಂದಿಟ್ಕೊಳ್ಳಿ. ಭಗವದ್ಗೀತೆಯನ್ನು ಮನೇಲಿ ತಂದಿಟ್ಕೊಂಡ್ರೆ ಏನೂ ಆಗಲ್ಲ, ಒಳ್ಳೆಯದಾಗೋದು ಬಿಟ್ಟು ಕೆಟ್ಟದಂತೂ ಖಂಡಿತ ಆಗಲ್ಲ. ಕೆಲವರು ಅಂದ್ಕೊಳ್ತೀರ ನಾನ್ ವೆಜ್ ತಿನ್ನುವವರೆಲ್ಲ ಓದಬಾರ್ದು ಅಂತ, ಆ ಥರ ಎಲ್ಲ ಏನೂ ಇಲ್ಲ. ನೀವು ನಾನ್ ವೆಜ್ ತಿಂದರೂ ಓದ್ಬೋದು, ನಾನ್ ವೆಜ್ ತಿನ್ನುವವರಿದ್ದರೂ ಮನೆಯಲ್ಲಿ ಭಗವದ್ಗೀತೆಯನ್ನು ದೇವರ ಒಂದು ರೂಮ್ ಇರುತ್ತಲ್ಲ ಅಲ್ಲಿ ತೆಗೆದಿಟ್ಟರೆ ಆಯಿತು. ನೀವು ರಾತ್ರಿ ಎಲ್ಲ ಫ್ರೆಶ್ ಅಪ್ ಆಗಿ ಅಥವಾ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ನೀವು ಭಗವದ್ಗೀತೆಯನ್ನು ಓದಿದರೆ ಅಥವಾ ಈ ಥರ ಕೋಟಿ ಗೀತಾ ಲೇಖನ ಯಜ್ಞಕ್ಕೆ ಸೇರಿದರೆ ನೀವು ಬರೆದ್ರೆ ಆಯಿತು. ಓಕೆನಾ? ಇದರ ಬಗ್ಗೆ ಇನ್ಫಾರ್ಮೇಷನ್ ಇನ್ನೊಮ್ಮೆ ನಿಮಗೆ ಕೊಡ್ತೇನೆ ನಾನು ಯಾವಾಗಲಾದರೂ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳಿ. ಹರೇ ಕೃಷ್ಣ.